ದಲಿತ ನಾಯಕನೆಂಬ ಕಾರಣಕ್ಕೆ ಜಿ ಪರಮೇಶ್ವರ್ ಅವರ ವಿದ್ಯಾಸಂಸ್ಥೆಯ ಮೇಲೆ ಇಡಿ ದಾಳಿಯನ್ನು ನಡೆಸಿದೆಯಂತೆ. ಅಲ್ಲಲ್ಲಲ್ಲಲ್ಲೇ, 40 ಲಕ್ಷ ರೂಪಾಯಿಗಳನ್ನ ಜಿ ಪರಮೇಶ್ವರ್ ಅವರ ವಿದ್ಯಾಸಂಸ್ಥೆ ರನ್ಯಾ ರಾವ್ಗೆ ನೀಡಿದೆ. ರನ್ಯಾ ರಾವ್ ಆ 40 ಲಕ್ಷ ರೂಪಾಯಿಗಳನ್ನ ತನ್ನ ಕ್ರೆಡಿಟ್ ಕಾರ್ಡ್ ಬಿಲ್ಲನ್ನು ಪೇ ಮಾಡೋದಕ್ಕೆ ಬಳಕೆಯನ್ನು ಮಾಡ್ಕೊಂಡಿದ್ದಾಳೆ. ಅದೇ ಕ್ರೆಡಿಟ್ ಕಾರ್ಡನ್ನು ಬಳಸಿ ರನ್ಯಾ ರಾವ್ ಫಾರಿನ್ ಟ್ರಿಪ್ ಮಾಡೋದಕ್ಕೆ ಏರ್ಲೈನ್ ಟಿಕೆಟನ್ನು ಬುಕ್ ಮಾಡಿದ್ದಾಳೆ. ಒಬ್ಳು ಸ್ಮಗ್ಲರ್, ಒಬ್ಳು ಗೋಲ್ಡ್ ಸ್ಮಗ್ಲರ್ ಅಕೌಂಟ್ಗೆ ಒಂದು ವಿದ್ಯಾಸಂಸ್ಥೆಯಿಂದ 40 ಲಕ್ಷ ರೂಪಾಯಿ ಹಣ ಏತಕ್ಕಾಗಿ, ಯಾವ ಕಾರಣಕ್ಕಾಗಿ ಟ್ರಾನ್ಸ್ಫರ್ ಆಗಿದೆ ಅಂತ ಇಡಿ ಪ್ರಶ್ನೆಯನ್ನ ಮಾಡುವಂತಹದ್ದೇ ತಪ್ಪಾಗೋಗ್ಬಿಡ್ತಾ, ತನಿಖೆಯನ್ನು ನಡೆಸುವಂತಹದ್ದೇ ತಪ್ಪಾಗಿ ಹೋಗ್ತಾ. ಇಲ್ಲಿ ಜಿ ಪರಮೇಶ್ವರ್ ಅವರ ಪರ್ಸನಲ್ ಅಕೌಂಟಿಂದ ಹಣ ಟ್ರಾನ್ಸ್ಫರ್ ಆಗಿಲ್ಲ, ಅವರ ವಿದ್ಯಾಸಂಸ್ಥೆಯಿಂದ 40 ಲಕ್ಷ ರೂಪಾಯಿಗಳ ಹಣ ಟ್ರಾನ್ಸ್ಫರ್ ಆಗಿರುವಂತಹದ್ದು. ಇದೇ ವಿಚಾರವಾಗಿ ಇವರದೇ ಪಕ್ಷದವರು ತಮಗೆ ತೋಚಿದ ರೀತಿಯಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ದಲಿತ ನಾಯಕನೆಂಬ ಕಾರಣಕ್ಕೆ ಇಡಿ ದಾಳಿಯನ್ನು ನಡೆಸಿದೆ ಅಂತ ಹೇಳ್ತಾ ಇದ್ದಾರೆ. ಹೌದು ಸ್ವಾಮಿ, ದಲಿತರಲ್ಲಿ ಜಿ ಪರಮೇಶ್ವರ್ ಅವರು ಪ್ರಭಾವಿ ನಾಯಕರು ಅಂತ ಇಡಿ ದಾಳಿಯನ್ನು ನಡೆಸಿದೆ. ಹಾಗಾದ್ರೆ ಯಡಿಯೂರಪ್ಪನವರ ಮೇಲೆ ದಾಳಿಯನ್ನು ನಡೆಸಿ ಯಡಿಯೂರಪ್ಪನವರು ಜೈಲಿಗೆ ಹೋದ್ರಲ್ಲ, ಯಡಿಯೂರಪ್ಪನವರು ಲಿಂಗಾಯತರಲ್ಲಿ ಪ್ರಭಾವಿ ನಾಯಕರು ಅಂತ ಅಂದ್ಬಿಟ್ಟು ದಾಳಿಯನ್ನು ನಡೆಸಿ ಅವರನ್ನ ಜೈಲಿಗೆ ಕಳಿಸಿದ್ರ? ಡಿ.ಕೆ. ಶಿವಕುಮಾರ್ ಅವರು ಜೈಲಿಗೆ ಹೋದ್ರು, ಡಿ.ಕೆ. ಶಿವಕುಮಾರ್ ಅವರು ಒಕ್ಕಲಿಗರಲ್ಲಿ ಪ್ರಭಾವಿ ನಾಯಕರು ಅಂತ ಡಿ.ಕೆ. ಶಿವಕುಮಾರ್ ಅವರ ಮೇಲೆ ದಾಳಿಯನ್ನ ನಡೆಸಿ ಅವರನ್ನ ಜೈಲಿಗೆ ಕಳಿಸಿದ್ರ? ಏನ್ ಸ್ವಾಮಿ, ನೀವೊಬ್ರು ಮುಖ್ಯಮಂತ್ರಿಗಳಾಗಿ ಈ ರೀತಿಯಾದಂತಹ ಹೇಳಿಕೆಗಳನ್ನ ನೀಡ್ತೀರಾ? ಪ್ರತಿಯೊಂದಕ್ಕೂ ಜಾತಿಯನ್ನ ಮಧ್ಯ ತಂದ್ಬಿಡೋದು, ಜಾತಿಯನ್ನೇ ಶೀಲ್ಡ್ ಆಗಿ ಮಾಡ್ಕೊಳ್ಳೋದು, ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ. ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಾ, ಅಲ್ಲಿ ನಮ್ಮ ಜಾತಿಯನ್ನ ತಂದಿಟ್ಬಿಡೋದು, ಆ ರೀತಿಯಾದಂತಹ ಕೆಲಸ ಪ್ರತಿಯೊಂದಕ್ಕೂ ಜಾತಿಯನ್ನೇ ತಂದಿಡ್ತೀರಲ್ಲ. ಇನ್ನು ನಮ್ಮ ಹರಿಪ್ರಸಾದ್ ಅವರು ಹೇಳ್ತಾ ಇದ್ದಾರೆ, ದ್ವೇಷ ರಾಜಕಾರಣವನ್ನ ಮಾಡ್ತಾ ಇದ್ದಾರಂತೆ. ಅಲ್ಲ ಸ್ವಾಮಿ, ಕೇಂದ್ರ ಸರ್ಕಾರಕ್ಕೂ ಇಲ್ಲಿರುವಂತಹ ಬಿಜೆಪಿಗೂ ಪಾಪ ಜಿ ಪರಮೇಶ್ವರ್ ಅವ್ರ ಮೇಲೆ ಯಾವ ರೀತಿಯಾದಂತಹ ದ್ವೇಷ ಇದೆ, ಯಾವ ರೀತಿಯಾದಂತಹ ದ್ವೇಷ ರಾಜಕಾರಣವನ್ನ ಅವ್ರ ಮೇಲೆ ಮಾಡೋದಕ್ಕಾಗುತ್ತೆ? ನ್ಯಾಯಾಲಯ ಸಾಕ್ಷಿನ ಕೇಳೋದಿಲ್ವಾ? ಸಾಕ್ಷಿ ಇಲ್ಲದೆ ನ್ಯಾಯಾಲಯಕ್ಕೆ ಹೋಗ್ತು ಅಂತಾರೆ, ನ್ಯಾಯಾಲಯ ಮಕ್ಕುಗ್ದು ಕಳಿಸುತ್ತೆ. ಇಲ್ಲಿ ಹಣ ಟ್ರಾನ್ಸ್ಫರ್ ಆಗಿರೋದಕ್ಕೆ ರೆಕಾರ್ಡ್ ಇದೆ, ರೆಕಾರ್ಡ್ ಇರೋದಕ್ಕೇನೆ ಇಡಿ ಅವರು ದಾಳಿಯನ್ನು ನಡೆಸಿರುವಂತಹದ್ದು. ಎಲ್ಲ ವಿಚಾರಗಳು ನಿಮ್ಗೆ ಗೊತ್ತಿದ್ರು ಏತಕ್ಕಾಗಿ ಮೀಡಿಯಾಗಳ ಮುಂದೆ ಬಂದ್ಬಿಟ್ಟು ಸುಮ್ಮನೆ ಜನರನ್ನ ಮೂರ್ಖರನ್ನಾಗಿ ಮಾಡುವಂತಹ ಕೆಲಸಗಳನ್ನ ಮಾಡ್ತೀರಾ? ಇನ್ನು ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ, ಹೌದು ನನ್ನ ಬಳಿ ಹೇಳಿದ್ರು 20-25 ಲಕ್ಷನ ಏನೋ ಹಣವನ್ನು ನೀಡಿದ್ದೀನಿ ಅಂತ ಅಂದ್ಬಿಟ್ಟು. ಹೌದು, ಇಲ್ಲಿ ಅದೇ ಪ್ರಶ್ನೆ ಆಗ್ತಾ ಇರುವಂತಹದ್ದು. ಒಬ್ಬ ಪರ್ಸನ್ಗೆ ಒಂದು ವಿದ್ಯಾಸಂಸ್ಥೆ ಇಷ್ಟೊಂದು ಲಕ್ಷಗಟ್ಟಲೆ ಹಣವನ್ನ ನೀಡಿದೆಯಲ್ಲ, ಅದೇನು ವಿದ್ಯಾಸಂಸ್ಥೆನಾ ಅಥವಾ ಫೈನಾನ್ಸ್ ಕಂಪ್ನಿನಾ ಅನ್ನುವಂತಹದ್ದೇ ಇಲ್ಲಿ ಪ್ರಶ್ನೆ ಕಾಡ್ತಾ ಇರುವಂತಹದ್ದು. ಒಂದು ವಿದ್ಯಾಸಂಸ್ಥೆ ಒಬ್ಬ ವ್ಯಕ್ತಿಗೆ 40 ಲಕ್ಷ ರೂಪಾಯಿ ಹಣವನ್ನು ನೀಡುತ್ತೆ ಅಂದ್ರೆ ಒಮ್ಮೆ ಎಲ್ಲರೂ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ಇನ್ನು ಇವರದೇ ಪಕ್ಷದವರು ಹೇಳ್ತಾ ಇದ್ದಾರೆ, ಇಡಿನ, ಐಟಿನ, ಸಿಬಿಐನ ಇವರು ದ್ವೇಷ ರಾಜಕಾರಣವನ್ನ ಮಾಡೋದಕ್ಕೆ ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರಂತೆ ಕೇಂದ್ರ ಸರ್ಕಾರದವರು. ಸರಿ ಸ್ವಾಮಿ, ನೀವು ಹೇಳುವ ರೀತಿಯಾಗಿ ಅದೇ ರೀತಿಯಾಗಿ ಅಂತಾನೆ ತಿಳ್ಕೊಳ್ಳೋಣ. ನೀವು ಹೇಳುವ ರೀತಿಯಾಗಿ ಕೇಂದ್ರ ಸರ್ಕಾರ ಇಡಿನ, ಐಟಿನ, CBIನ ಎಲ್ಲವನ್ನ ತನಿಖಾ ಸಂಸ್ಥೆಗಳನ್ನ, ಒಟ್ಟಿನಲ್ಲಿ ಕೇಂದ್ರ ತನಿಖಾ ಸಂಸ್ಥೆಗಳನ್ನ ವಿರೋಧ ಪಕ್ಷವನ್ನ ಮಣಿಸೋದಕ್ಕೆ, ಹಣೆಯೋದಕ್ಕೇನೆ ಬಳಕೆಯನ್ನ ಮಾಡ್ಕೊಳ್ತಿದೆ ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ ರಾಜ್ಯದಲ್ಲಿರುವಂತಹ ಲೋಕಾಯುಕ್ತವನ್ನ ಹಾಗೆ SITಯನ್ನ ನೀವು ಸಹ ವಿರೋಧ ಪಕ್ಷವನ್ನ ಮಣಿಸೋದಕ್ಕೆ, ಹಣೆಯೋದಕ್ಕೆ ನೀವು ಸಹ ಬಳಕೆಯನ್ನ ಮಾಡ್ಕೊಳ್ತಿದ್ದೀರಾ ಅನ್ನೋದಾಯ್ತಲ್ಲ. ಓ, ನೀವು ಬಳಕೆಯನ್ನ ಮಾಡ್ಕೊಳ್ತಾ ಇಲ್ವಾ? ನೀವುಗಳು ಮಾತ್ರ ಎಲ್ಲ ಸರಿಯಾಗಿರುವಂಥವ್ರು, ನೀವು ಮಾತ್ರ ಸರಿಯಾದಂತಹ ರಾಜಕೀಯವನ್ನ ನಡೆಸ್ತೀರಾ, ಯಾರು ಕಾಣದಂತಹ ರಾಜಕೀಯವನ್ನ ನೀವು ನಡೆಸೋದಿಲ್ಲ. ಎಲ್ಲ ಮಾಡುವಂತಹದ್ದು ಅದೇ ರಾಜಕೀಯವನ್ನೇ, ಅದೇ ರಾಜಕಾರಣವನ್ನೇ. ಎಲ್ಲ ಪ್ರತಿಯೊಬ್ಬ ಜನಸಾಮಾನ್ಯನಿಗೂ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ರನ್ಯಾರಾವ್ ವಿಚಾರದಲ್ಲಿ ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ಎಲ್ಲೆಲ್ಲಿ ಹಣ ಬಂದಿದೆ, ಎಲ್ಲೆಲ್ಲಿ ಹಣ ಹೋಗಿದೆ, ಯಾರಿಂದ ತೆಗೆದುಕೊಂಡಿದ್ದಾರೆ, ಏನೇನ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಇನ್ವೆಸ್ಟಿಗೇಷನ್ ನಡೀತಿದೆ. ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಈಗಲೇ ಅಂತಿಮ ಹಂತಕ್ಕೆ ಬರಬೇಡಿ, ಮೀಡಿಯಾಗಳನ್ನೆಲ್ಲ ನೋಡಿಕೊಂಡು ಮೀಡಿಯಾಗಳಲ್ಲಿ ಏನೇನೋ ತೋರಿಸ್ತಾ ಇರ್ತಾರೆ. ಒಟ್ಟಿನಲ್ಲಿ ನನಗನ್ನಿಸ್ತಾ ಇರುವಂತಹದ್ದು, ಇಲ್ಲಿ ಜಿ ಪರಮೇಶ್ವರ್ ಅವರ ವಿಚಾರವೂ ಬರ್ತಾ ಇರಲಿಲ್ಲ, ಆ ವಿದ್ಯಾಸಂಸ್ಥೆಯ ಹೆಸರೂ ಸಹ ಬರ್ತಾ ಇರಲಿಲ್ಲ. ನಾವು SSIT ಅಂತ ಕರಿತೀವಿ. ನನ್ಗೆ ಆ ವಿದ್ಯಾಸಂಸ್ಥೆ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ಆ ವಿದ್ಯಾಸಂಸ್ಥೆ ಹೆಸರೂ ಸಹ ಬರ್ತಿರ್ಲಿಲ್ಲ ಸಿದ್ಧಾರ್ಥದ್ದು. ಅವರದೇ ಪಕ್ಷದವರು ಎಲ್ಲ ಒಂದು ಕಡೆ ಜಿ ಪರಮೇಶ್ವರ್ ಅವರನ್ನ ಮಣಿಸೋದಕ್ಕೆ, ಹಣೆಯೋದಕ್ಕೆ ಅವರೇನೆ ಎಲ್ಲ ಒಂದ್ ಕಡೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಒಂದು ಕಡೆ ನನಗನ್ನಿಸ್ತಾ ಇದೆ. ಯಾಕೆ ಅನ್ನಿಸ್ತಾ ಇದೆ ಅಂತಂದ್ರೆ, ಪಾಪ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿಗಳಾಗಬೇಕಾಗಿದ್ದಂತಹದ್ದು, ಅವರನ್ನೇ ಮಡ್ಚಿ ಹಾಕ್ಬಿಟ್ಟು ಬೇರೆ ಯಾರೋ ಮುಖ್ಯಮಂತ್ರಿಗಳಾದ್ರು ಇವತ್ತು ಪಾಪ ಅವ್ರ ಮೇಲೆ ಕರುಣೆ ಹೋಗ್ಬಿಟ್ಟಿದೆ, ಅವ್ರ ಮೇಲೆ ಪ್ರೀತಿ ಹೋಗ್ಬಿಟ್ಟಿದೆ, ದಲಿತ ನಾಯಕ ಅಂತ ಹೇಳ್ತಾರೆ. ಅಯ್ಯೋ, ಏನೋ ಎಲ್ಲ ವಿಚಿತ್ರವಾದಂತಹ ರಾಜಕೀಯ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.